ಏ, ಯಾರು ಮೇಲ್ ಬರ್ಬೇಡ್ರಿ, ಎಷ್ಟು ಹೇಳ್ಬೇಕ್ರಿ? ಗೊತ್ತಾಗಲ್ಲ, ಇದ್ರ ಮೇಲೆ ನಿಂತ್ಕೊಳಕ್ಕಾಗತ್ತ ಹತ್ತಿಪ್ಪತ್ತು ಜನ? ಏ, ಎಲ್ಲರೂ ಮುಂದೆ ಬನ್ರಪ್ಪ, ದಯವಿಟ್ಟು ಮುಂದೆ ಬನ್ನಿ. ನಿಮ್ ಕೈ ಮು- ಹೋರಾಟ ಯಶಸ್ಸಾಗ್ಬೇಕು, ಬೇರೆ ಪ್ರತಿಷ್ಠೆಗಳು ಯಾರಿಗೂ ಇಲ್ಲ.
ಹಲೋ ಹಲೋ, ದಯಮಾಡಿ ಯಾರು ಇಲ್ಲಿ ಬರಬೇಡಿ, ಎಲ್ಲ ಮುಂದೆ ಬನ್ನಿ ನಾಯಕರಲ್ಲಿ.
ನಲ್ಲಿ ಕನ್ನಡ ಪರ ಹೋರಾಟವನ್ನ ಇಲ್ಲಿವರೆಗೂ ಮಾಡಿಕೊಂಡೇ ಬಂದಿದ್ದೀವಿ. ಇವತ್ತು ನಾವು ನಾವು ನಾಲ್ಕು ವಿಚಾರಗಳನ್ನು ಇಟ್ಟುಕೊಂಡು, ಒಂದು ಕೇಂದ್ರ ಸರ್ಕಾರ, ಮತ್ತೊಂದು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಗಡಿ ಭಾಗದಲ್ಲಿ ಈ ಗಡಿ ಭಾಗದಲ್ಲಿ ಕನ್ನಡಿಗರಿಗೆ ರಕ್ಷಣೆಯನ್ನು ಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಇವತ್ತೇನು ಬೆಂಗಳೂರು ನಗರದಲ್ಲಿ ಸುತ್ತಮುತ್ತ ಏನು ಕಾರ್ಖಾನೆಗಳಾಗ್ತಾ ಇದ್ದಾವೆ, ಆ ಎಲ್ಲ ಕಾರ್ಖಾನೆಗಳನ್ನು ಬೆಳಗಾವಿಯಲ್ಲಿ ಹಾಕಿ.
ತಾಯಿ ಚೆನ್ನಮ್ಮನಿಗೆ, ವೀರ ಅಮಟೂರು ಬಾಳಪ್ಪನವರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ. ಯಾರಪ್ಪಂದೇನೈತೆ? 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 ನಮ್ಮದು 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 ನಮ್ಮದು. ಬೆಳಗಾವಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಬೆಳಗಾವಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ನಮ್ಮದು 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 ನಮ್ಮದು. ಯಾರಪ್ಪಂದೇನೈತೆ?
ಸಂಘಟನೆಗಳು ಇಲ್ಲಿ ಒಂದು ಗೂಡಿ ಸೇರುವುದ್ರ ಮೂಲಕ ಒಂದು ಕರ್ನಾಟಕ ಶಕ್ತಿ, ಕನ್ನಡಿಗರ ಒಂದು ಪ್ರೇರಣಾ ಶಕ್ತಿಯಾಗಿ ಬೆಳಗಾವಿ ನಮ್ಮದು. ಇಲ್ಲಿ ಎಂಇಎಸ್ ಸಂಘಟನೆಯನ್ನ ನಿಷೇಧ ಮಾಡಬೇಕು. ಶಿವಸೇನೆ ಪುಂಡಾಟಿಕೆಯನ್ನ ಮಹಾರಾಷ್ಟ್ರದಲ್ಲಿರ್ಬೇಕು, ಕರ್ನಾಟಕದಲ್ಲಿ ಇರಬಾರ್ದು. ಅವರನ್ನ ಗಡಿಪಾರು ಮಾಡಬೇಕು. ಇಲ್ಲಿ ಖಾಸಗಿ ಕಾರ್ಖಾನೆಗಳನ್ನು ತಂದು ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡುವ ಮೂಲಕ ಬೆಳಗಾವಿಯಲ್ಲಿ ಕನ್ನಡಿಗರ ಅಸ್ತಿತ್ವವನ್ನು ಉಳಿಸಬೇಕನ್ನೋದೇ ಈತಿನ ಹೋರಾಟದ ಶಕ್ತಿ. ಆ ಮೂಲಕ ಕನ್ನಡ ಸೇನೆ ಕರ್ನಾಟಕ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡೋದ್ರ ಮೂಲಕ ಇವತ್ತು ವಾಟಾಳ್ ನಾಗರಾಜ್ ಇಡೀ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಯವರು ಇಪ್ಪತ್ತೆರಡನೇ ಇಪ್ಪತ್ತೆರಡನೇ ತಾರೀಕು ಕೈ ಜೋಡಿಸುವ ಮೂಲಕ ಒಂದು ಶಕ್ತಿಯನ್ನ ಕೊಡಬೇಕು. ಇವತ್ತೇನು ಇಲ್ಲಿನ ಅಧಿಕಾರಿಗಳು ಇಲ್ಲಿನ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಇಲ್ಲಿನ ಮರಾಠಿಗಳ ಪರವಾಗಿ ಧ್ವನಿ ಎತ್ತುವಂತ ಕೆಲಸ ಮಾಡ್ತಾರೆ. ಅವ್ರನ್ನ ಕೂಡಲೇ ವರ್ಗಾವಣೆಯನ್ನ ಮಾಡಿ ಇಲ್ಲಿ ಕನ್ನಡಿಗರ ಅಧಿಕಾರಿಯನ್ನು ತಂದು ಇಲ್ಲಿ ಕನ್ನಡದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಬೇಕನ್ನೋದೇ ಕನ್ನಡ ಸೇನೆ ಕರ್ನಾಟಕದ ಆಗ್ರಹ ಆಗಿದೆ. ಇವತ್ತು ಇಲ್ಲಿರುವಂತ ಎಲ್ಲ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಬೇಕು. ಇವತ್ತೇನು ಕಂಡಕ್ಟರ್ ಮೇಲೆ ಅನ್ಯಾಯ ಆಗಿದೆ, ಅದನ್ನ ನಾವು ಅಕ್ಯು- ಏನು ಹೋರಾಟದ ಮೂಲಕ ಒಂದು ಶಕ್ತಿಯನ್ನು ಕೊಡುವಂತದ್ದು ಮತ್ತು ಖಾಸಗಿ ಕಾರ್ಖಾನೆಗಳು ಬೆಳಗಾವಿಯಲ್ಲಿ ಬಂದು ಕನ್ನಡಿಗರನ್ನ ಅಸ್ತಿತ್ವ ಉಳಿಸುವಂತೆ ಈ ಹೋರಾಟದ ಶಕ್ತಿ.